ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 4ನೇ ಸೆಮಿಸ್ಟರ್ಗೆ ಸಂಬಂಧಿಸಿದ ಹಾಗೆ ಎಕನಾಮಿಕ್ ವಿಷಯದಲ್ಲಿ ಬರ್ತಕ್ಕಂತಹ ಸ್ಟ್ಯಾಟಿಸ್ಟಿಕ್ಸ್ ಫಾರ್ ಎಕನಾಮಿಕ್ ಅರ್ಥಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರ DSC 8ನಲ್ಲಿ ಬರ್ತಕ್ಕಂತಹ 5ನೇ ಅಧ್ಯಾಯ ಸ್ಥಾನಿಕ ಸರಾಸರಿಗಳು ಮಧ್ಯಕ ಮತ್ತು ಬಹುಲಕ ಅಂತ ನೋಡ್ತಾ ಇದ್ದೆವು. ಅದರಲ್ಲಿ ನಾವು ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದರೆ ಪೂರ್ಣಾಂಕ ಶ್ರೇಣಿ ಮತ್ತು ವಿಚ್ಛಿನ್ನ ಆವೃತ್ತಿಗಳ ಸಂಖ್ಯೆ ನೋಡಿದೆವು. ಇವತ್ತಿನ ಕ್ಲಾಸ್ನಲ್ಲಿ ಅಂದರೆ ನಿರಂತರ ಶ್ರೇಣಿಯಲ್ಲಿ ಬರ್ತಕ್ಕಂತಹ ಮಧ್ಯಕಗಳನ್ನು ಕಂಡುಹಿಡಿಯುವುದು ಯಾವ ರೀತಿ ಅನ್ನೋದ್ರ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಶುರು ಮಾಡೋಣ. ನಿರಂತರ ಶ್ರೇಣಿಯಲ್ಲಿ ಮಧ್ಯಕ ಕಂಡುಹಿಡಿಯುವುದು ಯಾವ ರೀತಿ ಅಂತಂದರೆ ಇದರಲ್ಲಿ ಕ್ರಮಗಳಂತ ಇದ್ದಾವೆ. ಯಾವ ರೀತಿ ನಾವು ಮೊದಲಿಗೆ ಕಂಡುಹಿಡಿಬೇಕಂದ್ರೆ ಸ್ವಲ್ಪ ಸ್ಟೆಪ್ಗಳು ಇರ್ತವೆ. ಯಾವ್ಯಾವಪ್ಪ ಅಂತಂದರೆ ಮೊದಲನೇದಾಗಿ ಏರಿಕೆಯ ಕ್ರಮದಲ್ಲಿ ಶ್ರೇಣಿಯ ಮೌಲ್ಯಗಳನ್ನು ಆಣಿ ಮಾಡಿರಿ. ಅಂದರೆ ಏರಿಕೆ ಕ್ರಮದಲ್ಲಿ ಎಷ್ಟಿದಾವೆ ಮೌಲ್ಯಗಳನ್ನು ಅಂತ ನಾವು ಲೆಕ್ಕಾಚಾರ ಮಾಡಬೇಕು. ಸಂಚಿತ ಆವೃತ್ತಿ ಸಂಖ್ಯೆಗಳನ್ನು ಕಂಡುಹಿಡಿಯಬೇಕು. ಅದಾದ ಬಳಿಕ ಏನು ಮಾಡಬೇಕು? ಸಂಚಿತ ಆವೃತ್ತಿ ಸಂಖ್ಯೆಗಳು ಅಂದರೆ CF ಅನ್ನು ಕಂಡುಹಿಡಿಯಬೇಕು. ಈ ಕಡೆ n divided by 2 ಎರಡನೇ ಘಟಕದ ಬೆಲೆಯ ಮಧ್ಯಕವನ್ನು ಕಂಡುಹಿಡಿಯಿರಿ. ಎರಡನೇ ಘಟಕದ ಬೆಲೆಯ ಮಧ್ಯಕವನ್ನು ಕಂಡುಹಿಡಿಯಬೇಕು. ಅದಾದ ಬಳಿಕ ಇದಕ್ಕೆ ಯಾವ ರೀತಿ ನಿರಂತರ ಶ್ರೇಣಿಯ ಮಧ್ಯಕ ಕಂಡುಹಿಡಿಯುವಂಥ ಸೂತ್ರ ಯಾವುದಪ್ಪ ಅಂತಂದ್ರೆ L1 plus n divided by 2 minus CF divided by F into I. ಇಲ್ಲಿ L1 ಅಪ್ಪ ಅಂತಂದ್ರೆ ಮಧ್ಯಕ ವರ್ಗದ ಕೆಳಮಿತಿ. L1 ಅಂದ್ರೇನು? ಮಧ್ಯಕ ವರ್ಗದ ಕೆಳಮಿತಿ. N divided by 2 is equal to ಮಧ್ಯಕ ವರ್ಗದ ಅಥವಾ ಘಟಕದ ಅಳತೆ. ಮಧ್ಯಕ ವರ್ಗದ ಅಥವಾ ಘಟಕದ ಅಳತೆ ಅಂದ್ರೆ ಏನು? N by 2. ಇಲ್ಲಿ F ಅಪ್ಪ ಅಂತಂದ್ರೆ ಮಧ್ಯಕ ವರ್ಗದ ಆವೃತ್ತಿ ಸಂಖ್ಯೆ. F ಅಂದ್ರೇನು? ಮಧ್ಯಕ ವರ್ಗದ ಆವೃತ್ತಿ ಸಂಖ್ಯೆ. I ಅಂದರೆ ವರ್ಗಗಳ ಅಂತರ, ಅಂದ್ರೆ ಕ್ಲಾಸಿಕ್ ಇಂಟರ್ವಲ್, ಅಂದ್ರೆ ಮಧ್ಯಕಗಳ ಅಂತರ ಎಷ್ಟಿದೆ ಅನ್ನೋದ್ರ ಬಗ್ಗೆ ಅದು ಅಂತರವನ್ನು ತೋರಿಸ್ತೈತಿ. ಇದಾದ ಬಳಿಕ ಈಗ ಒಂದು ಉದಾಹರಣೆ ನೋಡೋಣ. ಕೆಳಗಿನ ದತ್ತಾಂಶದ ಮಧ್ಯಕ ಕಂಡುಹಿಡಿಯಿರಿ. ಕೆಳಗೆ ನೀಡಿರುವಂತಹ ದತ್ತಾಂಶದ ಮಧ್ಯಕವನ್ನು ಕಂಡುಹಿಡಿಯಿರಿ. ಈಗ ಅವರು ಏನು ಕೊಟ್ಟಿದ್ದಾರೆ? ಮೊದಲಿಗೆ ಅಂಕಗಳು, ವಿದ್ಯಾರ್ಥಿಗಳ ಸಂಖ್ಯೆ, ಸಂಚಿತ ಆವೃತ್ತಿ ಸಂಖ್ಯೆ. ಅಂಕಗಳು X, F, CF. ಮೊದಲಿಗೆ ಅಂಕಗಳು ಕೊಟ್ಟಿದ್ದಾರೆ. 0ರಿಂದ 10, 10ರಿಂದ 20, 20ರಿಂದ 30, 30ರಿಂದ 40, 40ರಿಂದ 50, 50ರಿಂದ 60. ಈ ಕಡೆ F ಕೊಟ್ಟಿದ್ದಾರೆ 7, 8, 15, 15, 10, 6, 4 ಇಷ್ಟು ಕೊಟ್ಟಿದ್ದಾರೆ. ಈ ಕಡೆ ಸಂಚಿತ ಸಂಖ್ಯೆ ಹೆಂಗಪ್ಪ ಅಂತಂದರೆ ಸಂಚಿತ ಸಂಖ್ಯೆ ಯಾವ ರೀತಿ ಕಂಡುಹಿಡಿದಾರೆ ಅಂದರೆ 7ಕ್ಕೆ 7 ಇಟ್ಟಿದ್ದಾರೆ. 7 ಪ್ಲಸ್ 8 15, 7 ಪ್ಲಸ್ 8 ಪ್ಲಸ್ 15 30, 7 ಪ್ಲಸ್ 8 ಪ್ಲಸ್ 15 ಪ್ಲಸ್ 10 ಪ್ಲಸ್ 40, 6 ಪ್ಲಸ್ 10 ಪ್ಲಸ್ 15 ಪ್ಲಸ್ 8 ಪ್ಲಸ್ 7 46. ಇವು ಟೋಟಲಾಗಿ ಕೂಡಿಸಿದ್ರೆ ಎಷ್ಟಾಗುತ್ತೆ? 50 ಆಗುತ್ತೆ. ಇಷ್ಟು ಅವರು ಸಂಚಿತ ಆವೃತ್ತಿ ಈ ರೀತಿ ಕಂಡು ಹಿಡಿದು ಇಲ್ಲಿ ಇಟ್ಟಿದ್ದಾರೆ. ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಮಧ್ಯಕ is equal to n divided by 2 ಎರಡನೇ ಘಟಕದ ಅಳತೆ. ಮಧ್ಯಕ ಅಂದ್ರೆ ಮಧ್ಯಕ ವರ್ಗದ ಘಟಕದ ಅಳತೆ ಅಂತ ಹೇಳಿದ್ರಲ್ವಾ, ಅದೇ ರೀತಿ ಮಧ್ಯ ಘಟಕದ ಅಳತೆ. ಕೆಳಗೇನಿದೆ? 50.
ಇಲ್ಲಿ 50 ಡಿವೈಡ್ ಬೈ 2 ಎರಡನೇ ಘಟಕದ ಅಳತೆ ಯಾವ ರೀತಿ ಬತ್ತಂದರೆ, 50 ಡಿವೈಡ್ ಬೈ 2 ಅಂದರೆ ಏನು ಕೊಟ್ಟಿದ್ದಾರೆ? N divide by 2 ಘಟಕದ ಬೆಲೆಯ ಮಧ್ಯಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಎಫ್ ಅಂದರೆ ಎಷ್ಟಿದಾವೆ ಅನ್ನೋದ್ರ ಬಗ್ಗೆ ನೋಡೋಣ. 7, 8, 15, 10, 6, 4 ಇವೆಲ್ಲ ಟೋಟಲಾಗಿ ಕೂಡಿಸಿದ್ರೆ ಎಷ್ಟಾಗುತ್ತೆ? ಅದು 50 ಆಗುತ್ತೆ. ಅದೇ ರೀತಿ ಅದು N numbers, N divided by 2, N divided by 2 ಅಂದರೆ 50 ಡಿವೈಡ್ ಬೈ 2ನೇ ಘಟಕದ ಅಳತೆ. ಇಲ್ಲಿ 50 ಡಿವೈಡ್ ಬೈ 2 ಅಂದರೆ 25 ಆಗುತ್ತೆ. ಇಲ್ಲಿ ಆದ್ದರಿಂದ ಏನಪ್ಪ ಅಂತಂದ್ರೆ ಮಧ್ಯಕವು 20ರಿಂದ 30ರ ಆದರ್ಶ ಮಧ್ಯಕ ವರ್ಗದಲ್ಲಿ ಬೀಳುವುದು. ಇವು ಟೋಟಲಾಗಿ ನಾವು ಮಾಡಿದ್ರೆ ಎಷ್ಟಾಗುತ್ತೆ ಅಂದ್ರೆ ಮಧ್ಯಕ ಇಲ್ಲಿ 25ರ ವರ್ಗದಲ್ಲಿ ಬೀಳ್ತೈತಿ. ಅದಕ್ಕೋಸ್ಕರವಾಗಿ ಅವ್ರು ಏನು ಹೇಳ್ತಾರೆ? ಮಧ್ಯಕದ ಮೌಲ್ಯ ಕಂಡುಹಿಡಿಯಿರಿ. ಈಗ ಅಂತರದು ಸೆಂಟರ್ ಪಾಯಿಂಟ್ ಸಿಕ್ಕಿದೆ ನಮಗೆ. ಈಗ ಏನು ಕಂಡುಹಿಡಿಬೇಕು ನಾವು? ಮಧ್ಯಕದ ಮೌಲ್ಯ ಕಂಡುಹಿಡಬೇಕು. ಮಧ್ಯಕದ ಮೌಲ್ಯ ಕಂಡುಹಿಡಬೇಕಂತ ಸೂತ್ರ ಏನಿದೆ? L1 plus N by 2 minus CF divided by F into I. ಇಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ L1 ಅಂದರೆ ಎಷ್ಟು? 20 ಇಟ್ಟಿದ್ದಾರೆ. 20 ಅಂದರೆ ಎಲ್ಲಿ ಇದು? ಇಲ್ಲಿ 20 ಬೈ 30ರ ಆದರ್ಶ ವರ್ಗ ಮಧ್ಯಕದ ವರ್ಗದಲ್ಲಿ ಬೀಳುತ್ತೈತಿ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ನಾವು 20 ಇಟ್ಟಿದ್ದೆವು. L1 ಎಷ್ಟಂದ್ರೆ 20 ಇಟ್ಟಿದ್ದೆವು, ಪ್ಲಸ್ ಪ್ಲಸ್ ಇಟ್ಟೆವು. ಇಲ್ಲಿ N by 2, N by 2 ಅಂದರೆ ಏನಿಲ್ಲಿ 50 ಬೈ 2ನೇ ಘಟಕದ ಅಳತೆ, ಅದನ್ನು ನಾವು ಇಡಬೇಕು ಇಲ್ಲಿ. ಇದ is equal to 15. 15 ಅಂದರೆ 10 ಮೈನಸ್ ಇಲ್ಲಿ 5ರಲ್ಲಿ ಅಂತರ 15 ಇದೆ, ಅದಕ್ಕೋಸ್ಕರವಾಗಿ ನಾವು 15 ಹಾಗೆ ಇಟ್ಟಿದ್ದೆವು. ಡಿವೈಡೆಡ್ ಬೈ ಎಫ್ ಅಂತ ಇದೆ ಇಲ್ಲಿ. ಎಫ್ ಅಂದರೆ ಎಷ್ಟು? 15. ಇಲ್ಲಿ 20 ಮತ್ತು 30ರ ನಡುವೆ 15 ಅಂತರವಿದೆ, ಅದಕ್ಕೋಸ್ಕರವೇ ನಾವು 15 ಇಟ್ಟಿದ್ದೆವು. ಇಂಟು 10 ಅಂತ ಇಟ್ಬಿಟ್ಟಿದ್ದೆವು. ಈ ಕಡೆ ಬರೋಣ. ಇಲ್ಲಿ 20ಗೆ 20ಕ್ಕೆ ನಾವು ಅದೇ ರೀತಿ 20 ಇಟ್ಟಿದ್ದೆವು. ಇಲ್ಲಿ 50 ಬೈ 2ಕ್ಕೆ ನಾವು ಏನು ಮಾಡಿದ್ರೆ ಭಾಗಿಸಿದರೆ 25 ಬಂತು. ಇಲ್ಲಿ ಮೈನಸ್ 15ಕ್ಕೆ 15 ಇಟ್ಟೆವು, ಡಿವೈಡೆಡ್ ಬೈ 15ಕ್ಕೆ 15 ಇಟ್ಟೆವು, 10 ಇಂಟು 10 ಅಂತ ಹೀಗೆ. ಅದೇ ರೀತಿ is equal to 20ಕ್ಕೆ 20 ಇಟ್ಟು ಪ್ಲಸ್ ಪ್ಲಸ್ ಇಟ್ಟು 25ರಲ್ಲಿ ಮೈನಸ್ಸನ್ನು ಕಳೆದರೆ 10 ಬರುತ್ತದೆ. ಡಿವೈಡೆಡ್ ಬೈ 15, 15ಕ್ಕೆ 15 ಇಟ್ಟು ಇಂಟು 10. ಇಲ್ಲಿ 20ಕ್ಕೆ 20 ಇಟ್ಟು 10 into 10 is equal to 100. 10 into 10 100 ಆಯಿತು. ಡಿವೈಡೆಡ್ ಬೈ 15ಕ್ಕೆ 15 ಇಟ್ಟೆವು. ಈ ಕಡೆ ಕೆಳಗೆ ಬರೋಣ. 20ಕ್ಕೆ 20 ಇಟ್ಟೆವು, ಪ್ಲಸ್ 100 ಭಾಗಿಸಿ 15 ಭಾಗಿಲೆ ಮಾಡಿದರೆ 6.66 ಉತ್ತರ ಬರುತ್ತೆ. ಈ ಕಡೆ 20 ಪ್ಲಸ್ 6 ಪ್ಲಸ್ 6 6 ಅನ್ನು ಕೂಡಿಸಿದರೆ ಎಷ್ಟಾಗುತ್ತೆ ನಮಗೆ? 26.66 ಅಂಕಗಳನ್ನು ತೋರಿಸುವುದು. ಏನಿದು ಮಧ್ಯಕದ ಮೌಲ್ಯ ಕಂಡುಹಿಡಿದಕ್ಕೆ ಇಲ್ಲಿ ಮಧ್ಯಕ ಎಷ್ಟಾಗ್ತೈತೆ ಅಂದ್ರೆ 26.66 ಅಂಕಗಳು ಈ ವಿದ್ಯಾರ್ಥಿಗಳಿಗೆ ತಲುಪಬಹುದು ಅಂತ ನಿರಂತರ ಶ್ರೇಣಿಯಲ್ಲಿ ಮಧ್ಯಕ ಕಂಡುಹಿಡಿಯುವಂತಹ ಸೂತ್ರದ ಸಹಾಯದಿಂದ ಒಂದು ಉದಾಹರಣೆಯನ್ನು ನೋಡಿದೆವು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸ್ನಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪ್ತಾ ಇದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.